ನನ್ನ ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು ಎಸ್ ಪಿನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 18 June 2024, ಮಂಗಳವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಇವತ್ತು ನೀವು ಈ ಶುಭೋದಯ ಓದಿದ ಮೇಲೆ ಒಮ್ಮೆ ಗಮನಿಸಿ ನೋಡಿ, ನಿಮ್ಮ ಅಕ್ಕಪಕ್ಕದಲ್ಲಿ ಅಥವಾ ನಿಮ್ಮ ಬಂಧು ಮಿತ್ರರಲ್ಲಿ ಅಥವಾ ಆತ್ಮೀಯ ಸ್ನೇಹಿತರಲ್ಲಿ ಇಂಥ ಜನರು ಒಬ್ಬರು ಇಬ್ಬರು ಇದ್ದೇ ಇರ್ತಾರೆ. ಅವ್ರು ಯಾರಪ್ಪ ಅಂದ್ರೆ, ನಮ್ಮ ದೇಶದಲ್ಲಿ ಕೆಲವು ಆತ್ಮ ಸ್ನೇಹಿತರು ಬೇರೆಯವರ ಬಗ್ಗೆ ಕೆಟ್ಟದ್ದಾಗಿ ನಮ್ಮ ಮುಂದೆ ಹೇಳುತ್ತಿರುತ್ತಾರೆ. ಆಗ ನಾವು ಕೇಳಿಸಿಕೊಂಡರೂ ಪರವಾಗಿಲ್ಲ ಅಥವಾ ಕೇಳಿಸಿಕೊಳ್ಳದಿದ್ದರೂ ಪರವಾಗಿಲ್ಲ, ನಮ್ಮ ಯಾವ ವೈಯಕ್ತಿಕ ಅಥವಾ ಕುಟುಂಬದ ಅಥವಾ ಯಾವುದೇ ವಿಷಯವನ್ನ ಅಂಥವರ ಬಳಿ ಎಂದೆಂದಿಗೂ ಹಂಚಿಕೊಳ್ಳಬಾರದು ಅನ್ನುವುದು ನನ್ನ ಕಿವಿ ಮಾತು. ಇದರಿಂದ ನಮಗೇನು ತೊಂದರೆ ಆಗುತ್ತೆ ಅಂತೀರಾ? ಈ ರೀತಿಯ ವರ್ಗದ ಜನರಿಗೆ ಇದು ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಮಾತಾಡೋದು ಅವರಿಗೆ ಒಂದು ಹವ್ಯಾಸ ಆಗಿರ್ತದೆ. ಅಂತಹ ಸ್ನೇಹಿತರು ಬೇರೆಯವರ ವಿಷಯಗಳನ್ನು ನಮ್ಮ ಮುಂದೆ ಹೇಗೆ ಕೆಟ್ಟದ್ದಾಗಿ ಹೇಳುತ್ತಾರೋ ಹಾಗೇನೆ ನಮ್ಮ ವಿಷಯಗಳನ್ನು ಬೇರೆಯವರ ಮುಂದೆ ಅಷ್ಟೇ ಕೆಟ್ಟದ್ದಾಗಿ ಹೇಳುತ್ತಾರೆ ಎನ್ನುವುದಂತೂ 100% ಕ್ಕೆ 100ರಷ್ಟು ಸತ್ಯ. ಹಾಗಾಗಿ ಇಂತಹ ವರ್ಗದ ಜನರು ನಿಮ್ಮ ಅಕ್ಕಪಕ್ಕದಲ್ಲಿ ಅಥವಾ ಬಂಧು ಮಿತ್ರರಲ್ಲಿದ್ದರೆ ಅವ್ರು ಏನು ಹೇಳ್ತಾರೆ ಅಷ್ಟೇ ಕೇಳಿಸ್ಕೊಳ್ಳಿ. ನಿಮ್ಮ ವೈಯಕ್ತಿಕ ಹಾಗೂ ಯಾವುದೇ ನಿಮ್ಮ ಕುಟುಂಬದ ವಿಷಯವನ್ನು ಅವ್ರ ಮುಂದೆ ಹೇಳ್ಕೋಬೇಡಿ. ಅವರಿಂದ ಸ್ವಲ್ಪ ದೂರನೇ ಇರಿ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸ್ ಹಂಚಿ. ಧನ್ಯವಾದಗಳು.